ನಾಡ ದೇವತೆ ಚಾಮುಂಡೇಶ್ವರಿಯ ಅಗ್ರ ಪೂಜೆಯ ಆ ಸುಕ್ಷಣಕ್ಕಾಗಿ.
ಇವತ್ತು
ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಉಘೇ ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು.
ಹೋಗಿ ಹೋಗಿ ಮುಂದೆ ಕೊಟ್ಟಕಣ ನೀನು. ಒಂದು ಸೆಕೆಂಡ್ ಒಂದು ಸೆಕೆಂಡ್ ದಯವಿಟ್ಟು ಮೇಡಮ್ ಒಂಚೂರು. ಓಂ ಯೋ ವೈತಾಂ ಬ್ರಹ್ಮಣೋ ವೈತಾಮತೇನಾವೃತಾಂ ಪರೇ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ.
ಪುರೋಹಿತ್ರೆ, ಇವ್ರ ಕೆಳಗೆ
ಹಾ ಹೌದು, ಅಲ್ಲ ಸೀರೆ ಕೊಡ್ತೀನಿ ಅವ್ರ ಕೈಲಿ.
ಮೇಡಮ್ ಸ್ವಲ್ಪ
ಒಂದು ನಿಮಿಷ,
ಒಂದೇ
ಪ್ರೊಸೀಜರ್ ಪ್ರೊಸೀಜರ್
ಮುಗಿದ್ಬಿಡಿ ಮೇಡಮ್, ಸಿ ಎಂ ಸಾಹೇಬ್ ಮುಗಿದ್ಬಿಡಿ ಆಮೇಲೆ.
ಮೇಡಮ್.
ಮೇಡಮ್ ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆಯಿಂದ ಕೊಡಿ, ಸೈಡಿಂದ ಕೊಡಿ ಮೇಡಮ್, ಸೈಡಿಂದ ಕೊಡಿ.
ನೀವು ಇಟ್ಕೊಳ್ಳಿ.
ಹಾರ ಹಾಕ್ಬಿಡಿ ಮೇಡಮ್.
ಕೊಡಿ ಮೇಡಮ್,
ಸೀರೆ ತಗೊಳ್ಳಿ, ಸೀರೆ ಕೊಡಿ.
ಹಾಂ ಇರಿ ಇರಿ ಇರಿ.
ಯಾರಿಗಾರು ಮಾದೇಪರು.
ಕೊಡಿ. ಇದೆ ಇದೆ, ಬ್ಯಾಗ್ ಇದೆ, ಬ್ಯಾಗ್ ಇದೆ, ಬ್ಯಾಗ್ ಇದೆ ಸುಮ್ಮನೆ.
ಇದೆ ಇದೆ, ಬರುತ್ತೆ ಬರುತ್ತೆ.
ವೆಂಕಟೇಶ್ ಅವರೇ
ಇನ್ನು ತಾಂಬೂಲ ಕೊಡ್ಬೇಕು. ಏ ತನ್ವೀರ್ ಸೇಠ್ ಬಾ ಮುಂದಕ್ಕೆ.
ಅಂಗಡಿಗೆಯವರು
ಪೊಲೀಸ್ ಆಯುಕ್ತರು. ಏ ತನ್ವೀರ್ ಸೇಠ್.
ಹಾರಗಳು ತಗೋ ಫಸ್ಟು. ಫಸ್ಟ್ ಆರು ನಿಧಾನಕ್ಕೆ ಟೈಮ್ ಇದೆ ತುಂಬಾ. ನಿಧಾನ ನಿಧಾನ, ಒಂಚೂರು ಫ್ಯಾನ್ ಆನ್ ಮಾಡಿ
ಬಾಮ್ಮ, ಆಶೀರ್ವಾದ ತಗೋ ನೀನು.
ಮೇಡಮ್. ಇವ್ರು ಬಂದು ಹಾಕೊಳ್ಳಿ, ಅವ್ರ ಜೊತೆಲಿ ಬಂದಿರೋ
ಇನ್ಯಾರಿದ್ದಾರೆ?
ತನ್ವೀರ್ ಶೇಟ್ ಅವರು.
ಎಲ್ಲ.
ಹಾಂ ಎತ್ತರವಾಗಿದ್ದಾರೆ, ಕಾಣ್ತಾರೆ ಬಿಡಿ.
ಇಲ್ಲಿ ಕೃಷ್ಣಮೂರ್ತಿ ಅವರು, ರವಿಶಂಕರ್,
ಎಮ್ ಎಲ್ ಎಗಳು ಬಾ.
ಅನಿಲ್ ಶರ್ಮಾ ಅವರು, ದರ್ಶನ್ ದರ್ಶನ್ ಒಂದು ಹಾರ ಕೊಡಿ.
ಇನ್ನೊಂದು
ಬಂದೆ ಬಂದೆ
ಆನಂದ್.
ಕೊಡಿ ಕೊಡಿಯಪ್ಪ.
ಆಯ್ತು ಆಯ್ತು ಆಯ್ತು.
ದರ್ಶನ್ ಅವರು, Darshan,
Darshan sir, Harish Gowda sir,
Harish ಕೊಡ್ರೆ ಸ್ವಲ್ಪ ದಯವಿಟ್ಟು ಮುಂದೆ ಬನ್ನಿ. ಕೊಡಿ, ಇನ್ನೊಂದು ಕೊಡ.
sir ಬನ್ನಿ ಸರ್.
ನಿಧಾನ ನಿಧಾನ ಕೊಡಿ, ತುಂಬಾ ಟೈಮ್ ಇದೆ, ಆತರ ಮಾಡ್ಕೋಬೇಡಿ. ಹರೀಶ್ ಕೊಡ್ರೆ
ಸರ್, ಅನಿಲ್ ಸರ್
ಇವನಾಯ್ತು ಹರ್ಷ.
ಹರ್ಷ, ಶಾಲುಗಳು ಹಾಕ್ಕೊಡ್ರಿ, ಬನ್ನಿ.
sir, shawl
ಹಾ ಬಂದೆ ಬಂದೆ.
ಸ್ವಲ್ಪ ಸ್ವಲ್ಪ ಜಾಗ ಕೊಡಿ ಅಲ್ಲಿ ಮುಂದ್ಗಡೆ
ಜಿಟಿಯಲ್ಲಿ
ಏ ಇವನು ಮೂರ್ತಿ ಬಾಯ್ಲಿ
ಅವ್ರಿಗೆ ದೇವ್ರ ದರ್ಶನ.
ಬಂದೆ ಬಂದೆ. ಮೂರ್ತಿ ಅವರು ನಿಮ್ಗೆ ಹಾರ ಕೊಡ್ತೀನಿ ಒಂದ್ ಸರಿ. ಅವ್ರಿಗೆ ಹಾರ ಹಾರ ಕೊಡು ಮೂರ್ತಿ ಅವ್ರಿಗೆ. ಲಾಡಾದವ್ರಿಗೆ ಇನ್ನೊಂದು ಹಾರ ಕೊಡಪ್ಪ.
ಸ್ವಾಮಿ.
ಸ್ವಾಮಿ ಅದೇ ಅದೇ ರವಿಶಂಕರ್ ಸ್ವಲ್ಪ ಆದವರು
ಅವನು ಅನಿಲ್ ಕೊಟ್ರ
ಬಂದೆ ಬಂದೆ. ಅನಿಲ್
ಅನಿಲ್ ಅನಿಲ್
ಇವರೆಲ್ಲ ಸರಿಯಾಗಿ ಆಶೀರ್ವಾದ ಮಾಡಿದ್ರೆ ಮದುವೆ ಆಗಲಿಲ್ಲ ಅವರು.
ಬಂದೆ ಬಂದೆ. ಕೃಷ್ಣಮೂರ್ತಿ ಅವರೇ,
ಕೃಷ್ಣಮೂರ್ತಿ ಸರ್, ಹಾರ ಕೊಡಿ ಅವ್ರಿಗೆ. ಹಾರ ಹಾರ
ಅನಿಲ್ ಇವರು ದರ್ಶನ್ ದರ್ಶನ್ ಸರ್. ಹಾಕಿ ಹಾಕಿ.
ತಿಮ್ಮಯ್ಯನವರು ಕೊಟ್ಟಿದ್ದಾರೆ.
ಹಾ ಬಂದೆ ಬಂದೆ.
ಸರ್ ಬನ್ನಿ ಸರ್, ತಿಮ್ಮಯ್ಯ ಸರ್.
ತಿಮ್ಮಯ್ಯ ಸರ್ ಈಗ ಬಂದ್ರು.
ಹಾ ತನ್ವೀರ್ ಶೆಟ್ರೆ,
ಸರ್
ಎತ್ತರವಾಗಿ ಕಾಣ್ತೀರಿ ಸ್ವಾಮಿ.
ಅದೇ ಕೇಳಿದ್ದು, ತಾಯಿ ಆಶೀರ್ವಾದ ಇದ್ರು ನಿಮ್ದಿಲ್ಲ ಅಂತ.
ನಾನು ಕಾಣ್ತೀನಿ. ಛೇ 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 ಛೇ.
ತಿಮ್ಮಯ್ಯ ತಿಮ್ಮಯ್ಯ.
ತಿಮ್ಮಯ್ಯನವರು
ಹಾರ ಹಾಕಿ. ಇನ್ಯಾರಿದ್ದಾರೆ?
ಏ ಪೊಲೀಸ್ ಕಮಿಷನರ್ ಕರೀರಿ, ಪೊಲೀಸ್ ಕಮಿಷನರ್ ಇಲ್ಲಿ.
ಮಂಜು ಅವ್ರು ಒಂದು ನಿಮಿಷ ಹರೀಶ್ ಅವರೇ, ಆ ತಟ್ಟೆಗಳು ಕೊಡಿ.
ಕರೆದೆ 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 ನಾನು ಕರೆದ ಆಶೀರ್ವಾದ ಕೊಡಿಸ್ದೆ.
ಇವ್ರಿಗೊಂದು ನೂರಾರು ನೂರಾರು.
ಓ ಡಬಲ್
ಹಾಕ್ರಿ ಆಯ್ತಾ?
ಶಾಲು ಹಾಕಿ ಅವ್ರಿಗೆ
ಬ್ಯಾಗ್ನಲ್ಲಿ ಹಾಕೊಡ್ತಾರೆ
ಕೊಡಿ.
ಸಾಹೇಬ್ರಿಗೆ,
ಇನ್ನೂ ಟೈಮ್ ಇದೆ.
ಸಿ ಎಂ ಸಾಹೇಬ್ರಿಗೆ.
ಯಾ ಫಲನಿ
ಇಲ್ಲ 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 ನಿಮ್ಗೆ.
ಅಮ್ಮ ಸ್ವಲ್ಪ ಈ ಕಡೆ ಸ್ವಲ್ಪ ಹಾ ಈಗ ತಗೊಳ್ಳಿ.
ತಗೋಪ್ಪ, ಕೊಡಿ ಮಾದೇವಪ್ಪನವ್ರಿಗೆ ತಗೊಳ್ಳ.
ಇದು ಸರ್.
ಮಾದೇಪ್ಪ, ವೆಂಕಟೇಶ್
ವೆಂಕಟೇಶ್ವರ ಇಲ್ಲಿ ಹೊಟ್ಟೋದ್ರ?
ಗೊತ್ತಾಗಿದ್ದೇನೆ.
ಹಾ, ಎಲ್ಲಿ ವಿಷಯ ಯಾರ್ಯಾರು ಕೊಡಿ.
ಬೇರೆಯವ್ರಿಗೆ ಕೊಡಿ ಸರ್.
ಕೃಷ್ಣಮೂರ್ತಿ ಅವರು, ಒಂದು ನಿಮಿಷ, ಎಮ್ ಎಲ್ ಎ ಅವರೆಲ್ಲ ಇದ್ದಾರೆ, ಕೈಲೇ ಇಟ್ಕೊಳ್ಳೋಕೆ ಸರ್. ಕೃಷ್ಣಮೂರ್ತಿ ಸರ್, ಅನಿಲ್ ಅವರು
ಅನಿಲ್ ಸರ್ ಅಣ್ಣ ಹೋದ್ರು.
ಕೊಡಿ ಕೊಡಿ, ಯಾರಿದ್ದಾರೆ ಅವ್ರು ಕೊಡಿ. ತಿಮ್ಮಯ್ಯನವರು
ಕೊಡಿ ಕೊಡಿ, ಮೂರ್ತಿ ಕೊಡಿ, ಮೂರ್ತಿ ಕೊಡಿ. ತನ್ವೀರ್ ಸಾಹೇಬ್ರದ್ದು ಕೊಡಿ, ಮೂರ್ತಿ ತಗೊಂಬರ್ತಿ.
ಬಂದೆ ಬನ್ನಿ ಶ್ರೀನಿವಾಸ್ ಅವರು. ಇನ್ನೊಂದೆರಡು ಕೊಡಿ ಕೊಡಿ ಸರ್ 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 ಕೊಡಿ ಸರ್. ಇನ್ಯಾರಿದ್ದಾರೆ? ಪರಂಪರೆಯ ಚಿತ್ರರು
ಪಿ ಎಚ್ ಡಿ ಮಾಡಿದ್ದಾರೆ.
ಬಂದೆ. ಹಾಂ, ತಗೊಳ್ಳಿ ತಗೊಳ್ಳಿ. ಇನ್ಯಾರಿದೆ?
ಹರೀಶ್ ಅಣ್ಣಂದು ಆಯ್ತಾ
ಯಾರು ಕೊಡ್ಬೇಕು ನೋಡಿ.
ಹಿಂದಕ್ಕೆ ನಿಂತ್ಕೊಂಬಿಡಿ
ಸರ್? ಆ ಕಡೆ ಫೋಟೋ ತೆಗಿಬೇಡಿ ಸರ್.
ಮೇಡಮ್. ಇಲ್ಲ, ನಾನು
ದೇವ್ರ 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 ತೆಗಿಯ ದೇವ್ರ ತೆಗಿಯ.
ಸೋಮಶೇಖರ್ ಬಂದೆ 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 ನಾನು ಇಳಿಸ್ಬಿಡ್ತೀನಿ.
ಏ ಸೋಮಶೇಖರ್ ಗೊತ್ತು.
ಝಗಮಗಿಸ್ತಾ ಇದೆ ದೀಪಾಲಂಕಾರಗಳಿಂದ. ಈ ಬಾರಿಯ ವಿಶೇಷ ಹನ್ನೊಂದು ದಿನಗಳು ನಮ್ಮ ದಸರಾ ನಡೀತಾ ಇದೆ. ಪ್ರತಿದಿನವೂ ವಿಶೇಷವಾಗಿ ತಾಯಿಗೆ ಅಲಂಕಾರವನ್ನು ಮಾಡಿ ನಾಡಿನ ಸಮಸ್ತ ಜನೆಯ ಜನತೆಯ ಒಳಿತಿಗಾಗಿ ಪ್ರಾರ್ಥಿಸಲಾಗುತ್ತೆ. ಬಂಧುಗಳೇ, ಇದು ನಾನೂರ ಹದಿನೈದನೇ ದಸರಾ. ಸಾವಿರದ ಆರುನೂರ ಹತ್ತರಲ್ಲಿ ಆರಂಭವಾದ ದಸರಾ ವಿಶೇಷ ಕಳೆಯನ್ನು ಪಡೆದುಕೊಂಡು ಪ್ರಜಾಪ್ರಭುತ್ವ ಸರ್ಕಾರ ಬಂದ ನಂತರ ಮತ್ತಷ್ಟು ಮೆರುಗನ್ನು ಪಡೆದುಕೊಂಡು ಮೊದಲ ದಿನ ತಾಯಿ ಚಾಮುಂಡೇಶ್ವರಿಯ ಅಗ್ರಪೂಜೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳು, ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಉಳಿದೆಲ್ಲ ಗಣ್ಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ನಿಗದಿತ ಸಮಯಕ್ಕೆ ಆರಂಭ ಆಗಲಿದೆ.
ಏ ಇನ್ನೊಂದ್ ಸಾಂಗ್ ಅಷ್ಟೇ, ಡೈರೆಕ್ಟ್ ನಾಡಗೀತೆ ರೆಡಿ ಆಗಿರಿ, ಎಲ್ಲ ಅರ್ಧಂಬರ್ಧ ಮಾಡ್ಬಿಡಿ.
ಗಣ್ಯಮಾನ್ಯರಿಂದ ವೇದಿಕೆ ಕಳೆ ಕಟ್ಟುತ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉದ್ಘಾಟಕರ ಆಗಮನದ ನಿರೀಕ್ಷೆ ನಮ್ಮೆಲ್ಲರಲ್ಲಿ ಮನೆ ಮಾಡಿದೆ. ಇನ್ನು ಕೆಲ ಕ್ಷಣಗಳಲ್ಲಿ ಗಣ್ಯರೆಲ್ಲರೂ ವೇದಿಕೆಯ ಆಸನವನ್ನ ಅಲಂಕರಿಸ್ತಾರೆ, ತಾಯಿಗೆ ಪೂಜೆಯನ್ನ ನೆರವೇರಿಸ್ತಾರೆ. ನಂತರ ವೇದಿಕೆಯ ಕಾರ್ಯಕ್ರಮ ಉದ್ಘಾಟನೆಯಾಗತ್ತೆ. ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಹಾಗೂ ಈ ವಿಶೇಷ ಕಾರ್ಯಕ್ರಮವನ್ನ ಉದ್ಘಾಟಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಪ್ರಖ್ಯಾತ ಸಾಹಿತಿಗಳು ಹಾಗೂ ಈ ಪ್ರಸಕ್ತ ಸಾಲಿನ ಬುಕರ್ ಪ್ರಶಸ್ತಿ ವಿಜೇತೆಯಾಗಿರ್ತಕ್ಕಂಥ ಶ್ರೀಮತಿ ಬಾನು ಮುಷ್ತಾಕ್ ರವರಿಗೆ ವಿಶೇಷ ಸ್ವಾಗತವನ್ನ ಹೇಳೋಣ ಈ ವೇದಿಕೆಗೆ. ಅವರೊಡನೆ ಆಗಮಿಸ್ತಾ ಇರ್ತಕ್ಕಂಥ ಎಲ್ಲ ಸಚಿವ ಮಹೋದಯರಿಗೆ, ಶಾಸಕರಿಗೆ, ಗಣ್ಯರಿಗೆ ಹಾಗೂ ಸರ್ವರಿಗೂ ಕೂಡ ಚಪ್ಪಾಳೆಯ ಪ್ರೀತಿಪೂರ್ವಕ ಸ್ವಾಗತವನ್ನ ಅರ್ಪಿಸೋಣ ಈ ವಿಶೇಷ ವೇದಿಕೆಗೆ. ಕಲೆಗಳ ಬೀಡು, ಶಿಲೆಗಳ ನಾಡು, ಕವಿಗಳ ಗೂಡು, ಸುಸಂಸ್ಕೃತಿಯ ನೆಲೆನಾಡು ನಮ್ಮ ಕರುನಾಡು. ಈ ಕರುನಾಡಿನಲ್ಲಿ ಜನ್ಮ ತಳೆದ ನಾವು ನಿಜಕ್ಕೂ ಧನ್ಯರು. ವೇದಿಕೆ ಕಾರ್ಯಕ್ರಮ ಇನ್ನೀಗ ಪ್ರಾರಂಭ. ಈ ವಿಶೇಷ ಕರುನಾಡಿನಲ್ಲಿ ಜನ್ಮ ತಳೆದ ನಾವೆಲ್ಲರೂ ಕೂಡ ನಾಡ ತಾಯಿಗೆ, ನಾಡ ಗೀತೆಗೆ ಗೌರವವನ್ನ ಸಲ್ಲಿಸುವ ಮುಖೇನ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನರು ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುವಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳ ರಾಮ ಕವಿ ಕೌಗಿಲಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಗನರ ನೆಚ್ಚಿನ ಬೀಡೆ, ಕೃಷ್ಣ ಕಾವೇರಿಯವರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಣ್ಣ ಪಾರಸಿಕ ಜೈನ ಉದ್ಯಾನ ಜನಗಣ ಹೋಲುವ ದೊರೆಗಳ ಧಾಮ ಕಾಯಕ ವೈಣಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ದೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ.
ಮಾಡಿ ದಸರಾವನ್ನು ಚಾಲನೆ ನೀಡಿದ ಶ್ರೀಮತಿ ಬಾನು ಮುಸ್ತಾಕ್ ಮೇಡಮ್ ರವರಿಗೆ ರಾಜ್ಯ ಸರ್ಕಾರದ ವತಿಯಾಗಿ, ಜಿಲ್ಲಾಡಳಿತ ವತಿಯಾಗಿ ಸ್ವಾಗತವನ್ನು ಕೋರುತ್ತೇನೆ. ಶಿವರಾಜ್, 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 ಪಾಲ್ ಶಿವರಾಜ್ ತಾಳಮ್ಮ ಇನ್ನ ಹೇಳಿಲ್ಲ. ಈ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ದೌಸು ದಸರಾ ಎಕ್ಸಿಕ್ಯೂಟಿವ್ ಕಮಿಟಿಯ ಅಧ್ಯಕ್ಷರು ಆದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಸಾಹೇಬ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಅಲ್ಲಿ ಇಟ್ಕೊಂಡಿರಿ. ಶ್ರೀ ಕೆ ವೆಂಕಟೇಶ್ ಮಾನ್ಯ ಪಶು ಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹ ತಮ್ಮೆಲ್ಲರ ಪರವಾಗಿ, ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ.
ಶ್ರೀ ಕೆ ಎಚ್ ಮುನಿಯಪ್ಪ ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರು ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾನ್ಯ ಶಾಸಕರು ವಿಧಾನಸಭಾ ಚಾಮುಂಡೇಶ್ವರಿ ಕ್ಷೇತ್ರದ ಶ್ರೀ ಜಿ ಟಿ ದೇವೇಗೌಡರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಅನಿಲ್ ಚಿಕ್ಕಮಾದು ಸಾಹೇಬರು ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಅಧ್ಯಕ್ಷರು ಅರಣ್ಯ ವಸತಿ ಮತ್ತು ವಿಹಾರ ಧಾಮಗಳ ನಿಗಮ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಎ ಬಿ ರಮೇಶ್ ಬಂಡಿ ಸಿದ್ದೇಗೌಡರು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಅಧ್ಯಕ್ಷರು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ತನ್ವೀರ್ ಸೇಠ್ ಸಾಹೇಬರು ಮಾನ್ಯ ಶಾಸಕರು ನರಸಿಂಹರಾಜ ಕ್ಷೇತ್ರ ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಮಾನ್ಯ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರರವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ತಗೊಂಡೋಗಿ.
ಡಾಕ್ಟರ್ ಡಿ ತಿಮ್ಮಯ್ಯ ವಿಧಾನ ಪರಿಷತ್ ಸದಸ್ಯರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಸಿ ಎನ್ ಮಂಜೇಗೌಡ ಮಾನ್ಯ ಶಾಸಕರು ವಿಧಾನ ಪರಿಷತ್ ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಡಿ ರವಿಶಂಕರ್ ಮಾನ್ಯ ಶಾಸಕರು ವಿಧಾನಸಭೆ ಕೆ ಆರ್ ನಗರ ಕ್ಷೇತ್ರ ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ದರ್ಶನ್ ಧ್ರುವನಾರಾಯಣ್ ಮಾನ್ಯ ಶಾಸಕರು ನಂಜನಗೂಡು ವಿಧಾನಸಭಾ ಕ್ಷೇತ್ರ ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಟಿ ಎಸ್ ಶ್ರೀವತ್ಸ ಮಾನ್ಯ ಶಾಸಕರು ವಿಧಾನಸಭೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಕೆ ಹರೀಶ್ ಗೌಡ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಜಿಲ್ಲಾಡಳಿತ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಕೆ ಶ್ರೀ ಕೆ ವಿವೇಕಾನಂದ್ ವಿಧಾನ ಪರಿಷತ್ ಸದಸ್ಯರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಇನ್ನೊಬ್ರು Shri A R Krishnamurthy K Kollegal ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ.
ಶ್ರೀ ಶ್ರೀನಿವಾಸ್ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಶ್ರೀ ಆನಂದ್ ಕಡೂರ್ ಕ್ಷೇತ್ರದ ಶಾಸಕರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ನೂತನವಾಗಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವ ಶ್ರೀ ಶಿವಕುಮಾರ್ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ.